ಪಂಡಿತ್ ಭೀಮ್ಸೇನ್ ಜೋಶಿ ಜನನ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ನಾಲ್ಕರಲ್ಲಿ. ಸ್ಥಳ ಗದಗ ಜಿಲ್ಲೆಯ ರೋಣ. ತಂದೆ ತಾಯಿ ಗುರುರಾಜ ಜೋಶಿ ಮತ್ತು ಗೋದುಭಾಯಿ. ಪತ್ನಿ ಸುನಂದ ಮತ್ತು ವತ್ಸಲ. ಕಾರ್ಯಕ್ಷೇತ್ರ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕರು. ದೇಶ ಕಂಡ ಮಹಾನ್ ಸಂಗೀತ ವಿದ್ವಾಂಸರು ಭಾರತರತ್ನ ಪಂಡಿತ್ ಭೀಮ್ಸೇನ್ ಜೋಶಿ. ಸಾಧಿಸುವ ಛಲವಿದ್ದರೆ ಸಾಕು, ಸಾಮಾನ್ಯರಲ್ಲಿ ಸಾಮಾನ್ಯರೊಬ್ಬ ಮೇರುವಿನೆತ್ತರಕ್ಕೆ ಏರಬಹುದು ಎಂಬುದಕ್ಕೆ ಇವರು ಉದಾಹರಣೆ. ಗಂಭೀರವಾದ ಕಂಚಿನ ಕಂಠದ ಜೋಶಿಯವರು ಹಿಂದೂಸ್ತಾನಿ ಸಂಗೀತದ ಎಲ್ಲ ಪ್ರಕಾರಕ್ಕೂ ನೀಡಿದ ಕೊಡುಗೆ ಅಸಾಮಾನ್ಯವಾದುದು. ಮತ್ತೊಂದೆಡೆ ಶಾಸ್ತ್ರೀಯ ಸಂಗೀತದ ಔನ್ನತ್ಯವನ್ನು ತಲುಪಿ ದಾಸವಾಣಿ, ಅಭಂಗ್, ಭಜನ್ ಇತ್ಯಾದಿಗಳ ಮೂಲಕ ಜನಸಾಮಾನ್ಯರಿಗೆ ಸಂಗೀತದ ಸವಿಯನ್ನು ಉಣಬಡಿಸಿದವರು ಪಂಡಿತ್ ಭೀಮ್ಸೇನ್ ಜೋಶಿ. ಬಾಲ್ಯ ಮತ್ತು ಶಿಕ್ಷಣ. ಬಾಲ್ಯದಲ್ಲಿಯೇ ಸಂಗೀತದೆಡೆಗೆ ಆಕರ್ಷಿತಗೊಂಡ ಭೀಮಸೇನರು ಸಂಗೀತ ಸಾಧನೆಗಾಗಿ ಸಾವಿರದ ಒಂಬೈನೂರ ಮೂವತ್ಮೂರರಲ್ಲಿ ಹದಿಮೂರನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋದವರು. ಅಂದಿನ ದಿನಗಳಲ್ಲಿ ಅಬ್ದುಲ್ ಕರೀಂ ಖಾನ್ ಅವರ ಗಾಯನಕ್ಕೆ ಮನಸೋತು ಗ್ವಾಲಿಯರ್, ಲಕ್ನೋ ಮತ್ತು ರಾಮಪುರದಲ್ಲಿ ಮೂರು ವರ್ಷಗಳ ಕಾಲ ಗುರುವನ್ನು ಅರಸುತ್ತಾ ತಿರುಗಾಡಿದರು. ಗ್ವಾಲಿಯರ್ನಲ್ಲಿ ಉಸ್ತಾದ್ ಹಫೀಸ್ ಖಾನ್ ಅವರಲ್ಲಿ ಶಿಷ್ಯವೃತ್ತಿ ಸ್ವೀಕಾರ ಮಾಡಿದರು. ಅನಂತರ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಧಾರವಾಡ ಜಿಲ್ಲೆಯ ಕುಂದಗೋಳದ ಸವಾಯಿ ಗಂಧರ್ವ ಎಂದೇ ಖ್ಯಾತರಾಗಿದ್ದ ರಾಮಭಾವು ಕುಂದಗೋಳಕರ ಅವರಲ್ಲಿ ಶಿಷ್ಯತ್ವ ಒದಗಿಸಿದ ಇವರ ಪೋಷಕರು ಗಾಯನ ಕಲಿಕೆಗೆ ವ್ಯವಸ್ಥೆ ಮಾಡಿದರು. ಕಿರಾಣ ಘರಾನ ಶೈಲಿಯ ಪಿತಾಮಹರೆಂದೇ ಖ್ಯಾತಿ ಪಡೆದಿದ್ದ ಅಬ್ದುಲ್ ಕರೀಂ ಖಾನ್ ಅವರಲ್ಲಿ ಪಳಗಿ ಖ್ಯಾತಿ ಹೊಂದಿ ಕುಂದಗೋಳಕರ ಅವರಲ್ಲಿ ನಾಲ್ಕು ವರ್ಷ ಪಳಗಿದ ಭೀಮಸೇನರು ಹತ್ತೊಂಬತ್ತರ ವಯಸ್ಸಿನಲ್ಲಿದ್ದಾಗ ಮೊದಲ ಸಂಗೀತ ಕಚೇರಿ ನೀಡಿದರು. ಇಪ್ಪತ್ತನೆಯ ವಯಸ್ಸಿನಲ್ಲಿದ್ದಾಗಲೇ Kannada ಮತ್ತು ಹಿಂದಿ ಗೀತೆಗಳನ್ನೊಳಗೊಂಡ ಆಲ್ಬಂ ಬಿಡುಗಡೆಗೊಂಡಿತು.
ಸಾಧನೆ. ಭೀಮಸೇನ ಜೋಶಿಯವರು ಹಿಂದೂಸ್ಥಾನಿ ಗಾಯನದಲ್ಲಿ ಅಪ್ರತಿಮ ಗಾಯಕ ಎನ್ನುವಷ್ಟರ ಮಟ್ಟಿಗೆ ಸಿದ್ಧಹಸ್ತರು. ರಾಗಗಳ ಮೇಲೆ ಅವರಿಗಿದ್ದ ಹಿಡಿತ, ಪ್ರಭುತ್ವ ಅದ್ಭುತವಾದುದು. ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಖಯಾಲ್ ಶೈಲಿಯನ್ನು ಮತ್ತಷ್ಟು ಸಮೃದ್ಧಗೊಳಿಸಿದ ಭೀಮಸೇನ ಜೋಶಿಯವರ ಮಿಲೇಸುರ್ ಮೇರಾ ತುಮ್ಹಾರ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸ್ವಾತಂತ್ರ್ಯ ದಿನಾಚರಣೆಯಂದು ದೆಹಲಿಯಲ್ಲಿ ಪ್ರಧಾನಮಂತ್ರಿಗಳ ಭಾಷಣದ ನಂತರ ಪ್ರಪ್ರಥಮವಾಗಿ ಹಾಡಲಾಯಿತು. ಸುರೇಶ್ ಮುಲ್ಲಿಕ್ ನಿರ್ದೇಶಿಸಿದ ಈ ಗೀತೆ ದೇಶದ ಉದ್ದಗಲಕ್ಕೂ ಮನೆ ಮನ ತಲುಪಿದೆ. Kannada ಭಾಷೆಯ ದಾಸಪದವಾದ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭೀಮಸೇನ ಜೋಶಿಯವರ ಹೆಸರಿನೊಂದಿಗೆ ಐಕ್ಯವಾಗುವಷ್ಟು ಪ್ರಸಿದ್ಧಿ ಪಡೆದಿದೆ. ಸಂಗೀತದಲ್ಲಿ ಕಲಾಶ್ರೀ ರಾಗ ರಚಿಸಿದ ಅವರು ಮರಾಠಿ ಅಭಂಗ, ನಾಟ್ಯ ಸಂಗೀತ, ಹಿಂದಿ ಭಜನ್, ಕನ್ನಡದಲ್ಲಿ ದೇವರ ನಾಮಗಳನ್ನು ಹಾಡಿದ್ದಷ್ಟೇ ಅಲ್ಲದೆ ಹಲವಾರು ಚಲನಚಿತ್ರಗಳಿಗೂ ತಮ್ಮ ಕಂಠದಾನ ಮಾಡಿದ್ದಾರೆ. ಭೀಮಸೇನರ ಸಂತವಾಣಿ ಒಂದು ಕಾಲದಲ್ಲಿ ಭಾರೀ ಜನಪ್ರಿಯವಾಗಿದ್ದ ಕಾರ್ಯಕ್ರಮ. ಕನ್ನಡದಲ್ಲಿ ಬಿಡುಗಡೆಯಾದ ಭೀಮಸೇನ್ ಜೋಶಿಯವರ ಪ್ರಮುಖ ಆಲ್ಬಂಗಳು ದಾಸವಾಣಿ ಹಾಗೂ ಎನ್ನ ಪಾಲಿಸೋ ಎಂಬ ಗೀತೆ ಮತ್ತು ಹಲವು ನಾಟ್ಯ ಗೀತೆಗಳು ಇಂದಿಗೂ ಪ್ರಸಿದ್ಧಿಯಾಗಿದೆ. ಹಿಂದೂಸ್ಥಾನಿ ಸಂಗೀತದ ಒಂದು ಪದ್ಧತಿಯಾದ ಕಿರಾಣ ಘರಾನದಲ್ಲಿ ಪರಿಣತರಾದ ಭೀಮಸೇನ ಜೋಶಿಯವರಿಗೆ ಗದಗ ಎಂದರೆ ಬಲು ಪ್ರೀತಿ. ಅವರಿಗೆ ಅಲ್ಲಿ ದೊರೆಯುವ ಖಡಕ್ ರೊಟ್ಟಿ ಮತ್ತು ಝಣಕ ಎಂದರೆ ಪಂಚಪ್ರಾಣ. ತಮ್ಮ ಜಿಲ್ಲೆಯ ಜನತೆಗೆ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿ ಜನಮನ ಗೆದ್ದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವೆಂಕಟೇಶ ಚಿತ್ರಮಂದಿರ ಹತ್ತಿಕಾಳ್ ಕೂಟದಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಕಾಟನ್ ಮಾರ್ಕೆಟ್, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಭಿನಯ ರಂಗ ವಿದ್ಯಾದಾನ ಸಮಿತಿ ಹೈಸ್ಕೂಲ್ ಆವರಣದಲ್ಲಿ, ಕರ್ನಾಟಕ ಚಿತ್ರಮಂದಿರದಲ್ಲಿ ಕಾರ್ಯಕ್ರಮ ನೀಡಿ ಅದರಿಂದ ಸಂಗ್ರಹವಾದ ಹಣವನ್ನು ನಗರದ ವಿವಿಧ ಶಾಲೆಗಳ ಕೊಠಡಿ ನಿರ್ಮಾಣ ಕಾರ್ಯಗಳಿಗೆ ದೇಣಿಗೆ ನೀಡಿದ್ದರು. ವಿಶ್ವದಾದ್ಯಂತ ಕಳೆದ ಐದು ದಶಕಗಳ ಕಾಲ ಕಚೇರಿಗಳನ್ನು ನಡೆಸಿ ಹಲವಾರು ಪ್ರತಿಷ್ಠಿತ ಗೌರವ ಪ್ರಶಸ್ತಿ ಸನ್ಮಾನಗಳಿಗೆ ಪಾತ್ರರಾಗಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಹೆಸರಿಸುವುದಾದರೆ, ಪ್ರಶಸ್ತಿಗಳು: ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಗಾಯನಾಚಾರ್ಯ ಅಖಿಲ ಭಾರತೀಯ ಪ್ರಶಸ್ತಿ. ಆಫ್ಘಾನಿಸ್ತಾನಕ್ಕೆ ಪ್ರಥಮ ವಿದೇಶ ಯಾತ್ರೆ ಮಾಡಿ ಬಂದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ವರಭಾಸ್ಕರ ಪ್ರಶಸ್ತಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪದ್ಮಶ್ರೀ ಗೌರವಕ್ಕೆ ಭಾಜನ. ಕರ್ನಾಟಕ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪದ್ಮಭೂಷಣ ಗೌರವ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪದ್ಮವಿಭೂಷಣ ಗೌರವ. ಎರಡು ಸಾವಿರದ ಎರಡರಲ್ಲಿ ಮಹಾರಾಷ್ಟ್ರ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿ ಮಹಾರಾಷ್ಟ್ರ ಭೂಷಣ ಗೌರವ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಡಿಲಿಟ್ ಪ್ರದಾನ ಮತ್ತು ಕರ್ನಾಟಕ ರತ್ನ ಪ್ರದಾನ. ಎರಡು ಸಾವಿರದ ಎಂಟರಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಪಡೆದ ಮೊದಲ ಹಿಂದೂಸ್ಥಾನಿ ಸಂಗೀತ ಪದ್ಧತಿಯ ಗಾಯಕರು ಭೀಮಸೇನ್ ಜೋಶಿ. ಸಂಗೀತ ಲೋಕದ ಮಾಂತ್ರಿಕ ಪಂಡಿತ್ ಭೀಮಸೇನ ಜೋಶಿಯವರು ದೀರ್ಘಕಾಲದ ಅನಾರೋಗ್ಯದಿಂದಾಗಿ ಎರಡು ಸಾವಿರದ ಹನ್ನೊಂದು ಜನವರಿ ಇಪ್ಪತ್ನಾಲ್ಕರಂದು ಪುಣೆಯಲ್ಲಿ ನಿಧನರಾದರು. ಭಾರತೀಯ ಸಂಗೀತ ಇತಿಹಾಸದ ಪ್ರಮುಖ ಅಧ್ಯಾಯವಾದವರು. ಸಂಗೀತ ಪ್ರಿಯರ ಮನದಲ್ಲಿ ಶತಮಾನದ ಸಂಗೀತ ವಿದ್ವಾಂಸರೆನಿಸಿ ಶಾಶ್ವತವಾದವರು. ಇವರ ಪುತ್ರ, ತಂದೆಯ ಪರಮ ಶಿಷ್ಯನಾದ ಶ್ರೀನಿವಾಸ ಈಗ ಪ್ರಬುದ್ಧ ಗಾಯಕರಾಗಿದ್ದಾರೆ. ಪುಣೆಯಲ್ಲಿಯೇ ನೆಲೆ ನಿಂತರೂ ಬದುಕಿನ ಕೊನೆಯವರೆಗೂ ಕನ್ನಡತನವನ್ನು ಉಳಿಸಿಕೊಂಡ ಅಪ್ಪಟ ಕನ್ನಡಿಗ ಪಂಡಿತ್ ಭೀಮಸೇನ್ ಜೋಶಿ.